ಮಾನ್ಯ ಮುಖ್ಯಮಂತ್ರಿಗಳು ಕೊಡ್ಬೋದು. ಕೊಟ್ಟ ತಕ್ಷಣ ಅವ್ರ ಜೊತೆಗೆ ಒಂದು ಇನಿಷಿಯಲ್ ಮೀಟಿಂಗ್ ಮಾಡಿ ಈ ಥರ ಮಾಡ್ಬೋದು ಅಂದರೆ ಸ್ವಲ್ಪ ಫಾಸ್ಟಾಗಿ ಅವ್ರಿಗೆ ಸೊಲ್ಯೂಷನ್ ಕೊಡೋದು, ಅದು ಸರ್ಕಾರಿ ನೌಕರರ ಆ, ಒಂದು ಸಮಸ್ಯೆ. ಅದ್ರ ಜೊತೆಗೆ ಆ, ಈ ಪ್ರೈವೇಟ್ ಸ್ಕೂಲ್ಸ್ ಆರ್ಗನೈಸೇಷನ್ ಅವರು ಏನು ಕರಾಳ ದಿನ ಅಂತ ಹೇಳಿ, see that's wrong forty thing.
ಕರಡಿ.
ಎಷ್ಟೇ ಏನೇ ತೊಂದರೆ ಇದ್ರೂ ನಿಮ್ಮ ದೇಶದಲ್ಲಿ ಇಟ್ಕೊಂಡು ಸಂವಿಧಾನದ ವಿರುದ್ಧವಾಗಿ ಅವತ್ತು ಮಾಡಬಾರ್ದು. ಅದನ್ನ ನಾನು ಅದೇ ಹೇಳಿದೆ, ನಿಮ್ಗೆ ಏನಾದ್ರು ಹೋರಾಟಗಳಿದ್ರೆ ಹದಿನೈದನೇ ತಾರೀಕು ಬಹಳ ಪವಿತ್ರವಾಗಿರ್ತಕ್ಕಂಥ, ಅದು ನಾವು ಒಂದೇ ಸತಿಗೆ ಕರಾಳ ದಿನ ಅಂತ ಹೇಳಿ ನಮ್ಮ ಒಂದು ಹೋರಾಟಕ್ಕೆ ಅನ್ವಯ ಮಾಡ್ಕೊಳ್ಬೇಡಿ.
ಹ್ಮ್
ಹದಿನಾರಕ್ಕೆ ಮಾಡಿ, ಹದಿನಾಲ್ಕಕ್ಕೆ ಮಾಡಿ, ಬೇರೆ ದಿವಸ ಮಾಡಿ.
ಹ್ಮ್
ಬಟ್ ಸಮಸ್ಯೆನ ಫಸ್ಟ್ ಚರ್ಚೆ ಮಾಡಿ ಆಮೇಲೆ ಮಾಡಬೇಕು.
ಹ್ಮ್
ಆಮೇಲೆ ಈ ಸಮಸ್ಯೆಗಳು ಯಾವಾಗ ನಾನು ಒಂದು ವರ್ಷದೊಳಗೆ ಸೃ- ಸೃಷ್ಟಿ ಮಾಡಿರೋದಲ್ಲ, ಇದು ಸುಮ್- ಸುಮಾರು ವರ್ಷದಿಂದ ಇದೆ.
ಹ್ಮ್
ಆಮೇಲೆ ನಾನು ಬಂದ್ಮೇಲೆ ಸಾಕಷ್ಟು ವಿಚಾರಗಳನ್ನ ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡಿದೀವಿ. ಈಗ ಐದು ವರ್ಷಕ್ಕೆ ಆ, ಅನುದಾನಿತ ಶಾಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮೂರು ವರ್ಷ ಅಂತ ಇರೋದನ್ನ ಮತ್ತೆ ಮಾನ್ಯ ಮುಖ್ಯಮಂತ್ರಿ ಇಲ್ಲ ಐದು ವರ್ಷ ಮಾಡೋಣ ನಮಗೆ. ಯಾಕೆಂದ್ರೆ ಅನುದಾನಿತ ಶಾಲೆ ಅವೆಲ್ಲ ನಮ್ಮ ಸರ್ಕಾರಿ ಆ, ಶಾಲೆಗಳ ಒಂಥರ ಅಂಗ. ಸೊ ಅವರೆಲ್ಲ ತುಂಬಾ ಸರ್ವಿಸ್ ಮಾಡಿರ್ತಾರೆ. ತುಂಬಾ ಟೀಚರ್ಸ್ ಕೊರತೆ ಇರೋದ್ರಿಂದ ಐದು ವರ್ಷಕ್ಕೆ ನಾವು ಒಂದು ವರ್ಷದನ್ನ ಐದು ವರ್ಷಕ್ಕೆ ಮಾಡಿದ್ದು ಬಹಳ ದೊಡ್ಡ ಸಾಧನೆ ಅದು, ಬಹಳ ಒಳ್ಳೆ. ಇದೇ ರೀತಿ ಆ, ಏನು ಅವರ ಕೆಲವು ಪ್ರಾಬ್ಲಮ್ಸ್ ಇದಾವೆ. ಈ ಫೈರ್ ಸೇಫ್ಟಿ ಮತ್ತೆ ಬಿಲ್ಡಿಂಗ್ ಸೇಫ್ಟಿ ಮಕ್ಕಳ ವಿಚಾರ ಬಂದಾಗ ನನ್ನ ಡಿಪಾರ್ಟ್ಮೆಂಟ್ ಅಲ್ಲ, ಅವ್ರು ನೀವೇ ಕೊಡಿ ನೀವೇ ಕೊಡಿ ಅಂತ ನಾ ಬರೋದಕ್ಕಾಗೋದಿಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್
ಅದಕ್ಕೆ ಅವರು ಏನಾದ್ರು ಅವ್ರ ಜೊತೆಗೆ ಮಾತಾಡಿಕೊಂಡು ಕೆಲವು ಸಿಂಪ್ಲಿಫೈಸ್ ಮಾಡೋ ಸಿಂಪ್ಲಿಫೈ ಮಾಡ್ಬೋದು. ಆಮೇಲೆ ಅವ್ರು ಕೇಳಿದ್ರಲ್ಲೂ ಸರಿ ಇದೆ. ನಮ್ಮ ಇಲಾಖೆಯಲ್ಲಿ ಇಲ್ಲದೆ ಇರೋ ರೂಲ್ಸ್ ಎಲ್ಲ ಮಾಡಿ ಅದನ್ನ ನಾವು ಫಾಲೋನು ಮಾಡಲ್ಲ, ಅದು ಬಹಳ ತಪ್ಪಿದೆ ನಮ್ಮ ಇದ್ರೊಳಗೆ. ಇದನ್ನ ಇವತ್ತು ಮಾಡಿರೋದಲ್ಲ, ಸುಮಾರು ವರ್ಷಗಳಿಂದ ಮಾಡಿಬಿಟ್ಟಿದ್ದೀವಿ.
ಭಾಳ ವರ್ಷ.
ಒಂದು ಅರವತ್ತ ನಾಲ್ಕು ಪಾಯಿಂಟ್ಸ್ ಇದೆ.
ಹೌದು ಹೌದು.
ಅದನ್ನು ಸುದೀರ್ಘವಾಗಿ ಚರ್ಚೆ ಮಾಡಿದಾಗ ಕೆಲವುದನ್ನ ನಾವು ಕೆಲವರ ಹತ್ರ ಎಫಿಡೇವಿಟ್ ತರ ಮಾಡ್ಕೊಂಡು ಕೊಟ್ಟು ಬಿಡ್ಬೋದು.
ಹ್ಮ್
ಸುಮ್ಮನೆ ಇಲ್ಲಾಂದ್ರೆ ಏನಾಗ್ತದೆ, ಯಾರೋ ತಳ ಹಂತದಲ್ಲಿ ಇಲ್ಲ ಏನಿಲ್ಲ.
ಈ ನಿರ್ಧಾರದಿಂದ ಅವರು ಹ್ಮ್
ಮೊನ್ನೆ ಆ, ಏನು ಸರ್ಕಾರಿ ನೌಕರರ ಸಂಘದವರು ಆ, ಅವ್ರದ್ದು ಒಂದು ಕೆಲವು ಬೇಡಿಕೆ ಇತ್ತು. ಅದರೊಳಗೆ ಸಿ ಎಂಡ್ ಆರ್ ಬದಲಾವಣೆ ಮಾಡಬೇಕು ಅಂತ ಹೇಳಿ ಒಂದು ಬರುತ್ತೆ.
ಹ್ಮ್
ಇದು ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ಕಾನೂನು ಮಾಡಿದ್ರು. ಆ ಸಂದರ್ಭದಲ್ಲಿ ಸಿ ಎಂಡ್ ಆರ್ನ ಸ್ವಲ್ಪ ನೋಡ್ಕೊಂಡು ಮಾಡಬೇಕಾಗಿತ್ತು. ಅವತ್ತು ಸ್ವಲ್ಪ ನ್ಯೂನತೆ ಆಗಿರೋದು ಆ, ಸುಮಾರು ಏಳು ವರ್ಷ ಹಿಂಗೆ ಡ್ರ್ಯಾಗ್ ಆನ್ ಆಗಿದೆ, ಏಳು ಎಂಟು ವರ್ಷ. ಪಾಪ ಅವ್ರಿಗೂ ಆ, ಸ್ವಲ್ಪ ಮನಸ್ಸು ನೋವಾಗಿದೆ. ಯಾಕೆಂದ್ರೆ ಕೆಲಸ ಏನಾಗುತ್ತೆ, ಇಷ್ಟು ವರ್ಷ ದುಡ್ದಿರ್ತಾರೆ, ಅವ್ರಿಗೆ ಯಾವುದೇ ಥರದ ಪ್ರಮೋಷನ್ ಸಿಗೋದಿಲ್ಲ. ಅದರಲ್ಲೂ ಸ್ವಲ್ಪ ಅವ್ರಿಗೆಲ್ಲೋ ಒಂದು ಹಿಂಬಡ್ತಿ ಥರ ಕಾಣಿಸ್ ಕಾಣಿಸುತ್ತೆ. ಹಿಂಬಡ್ತಿ ಅಂತ ಹೇಳಿ ಅಫಿಷಿಯಲ್ ಆಗಿ ಮಾಡಲಿಲ್ಲ ಅಂದ್ರೂ ಏಳನೇ ಕ್ಲಾಸ್ವರೆಗೂ ಇರೋದು ನೀವು ಬರೀ ಐದನೇ ಕ್ಲಾಸ್ವರೆಗೂ, ಪಾಪ ಏಳನೇ ಆರನೇ ಕ್ಲಾಸ್ವರೆಗೂ ಕೆಲಸತಿ ಪಾಠ ಮಾಡಿದ್ದುಂಟು. ಯಾಕಂದ್ರೆ ಸಮ್ಟೈಮ್ಸ್ ನಮ್ಮಲ್ಲಿ ಟೀಚರ್ಸ್ ಕೊರತೆ ಇದೆ. ಬಟ್ ಆ ಸಂದರ್ಭದಲ್ಲಿ ಎಲ್ಲೋ ಒಂದು ವಯಾ ಮೀಡಿಯಲ್ಲಿ ಕುತ್ಕೊಂಡು ಮಾಡಬೇಕು. ಇದು ಸಿ ಅಂಡ್ ಆರ್ ರೂಲ್ಸ್ ಇರೋದ್ರಿಂದ ನನ್ನ ಆ, ಇಲಾಖೆ ಮೀರಿ ಬರ್ತದೆ ಸರ್ಕಾರದ ಮಟ್ಟದಲ್ಲಿ, ಅಂದ್ರೆ ಸಂಪೂರ್ಣವಾಗಿ ಸರ್ಕಾರದ ಮಟ್ಟದಲ್ಲಿ. ನನ್ನ ಇಲಾಖೆಯಲ್ಲಿ ಏನಿದೆ ನಾನು ತಕ್ಕಂತ ಹೇಳಿ ಡಿಸಿಷನ್ ತಗೊಂಡ್ಬಿಡ್ತಿದ್ದೆ. ಆದರೆ ಇವಾಗ ನಾವು ಅದನ್ನ ಒಂದು ಡಿಸಿಷನ್ ತಗೊಂಡಿದ್ದೀವಿ. ಮೊನ್ನೆ ಮುಖ್ಯಮಂತ್ರಿಗಳಿಗೂ ಕೂಡ ಮೊನ್ನೆ ನನಗೆ ಮಾತಾಡಿದೆ. ನಾನು ಅವತ್ತು ಲೈಬ್ರರಿ ಡೇ ತುಮಕೂರಲ್ಲಿದ್ದೆ.
ಹ್ಮ್
ನಾನೇ ಬಂದು ಅವರೆಲ್ಲ ಸುಮಾರು ಜನರು ಸೇರ್ಕೊಂಡಿದ್ರು. ಬಂದೆಲ್ಲ ಒಂದು ವಿಶ್ವಾಸ ಕೊಟ್ಟು ಹೋಗಿದ್ದೀನಿ. ಅವರು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಮತ್ತು ವಯಾ ಮೀಡಿಯಾ ಹೆಂಗೆ ಅವರಿಗೆ ಹೆಲ್ಪ್ ಆಗಂಗೆ ಯಾವ ರೀತಿ ಸಾಲ್ವ್ ಮಾಡಬೇಕು. ಏಳು ವರ್ಷದ ಪ್ರಾಬ್ಲಮ್ ಇದ್ರೂ ಪಾಪ ಅವ್ರಿಗೆ ತೊಂದರೆ ಇರ್ತದೆ. ಅದನ್ನು ಆದಷ್ಟು ಬೇಗ ಆ, ಇತ್ಯರ್ಥ ಮಾಡ್ಬೋದು ಒಂದು ಹಂತಕ್ಕೆ. ಕೆಲವುದು ಆಗೋದಿಲ್ಲ, ಸ್ವಲ್ಪ ಕಷ್ಟ ಆಗ್ತದೆ. ಅವರು ಕೂಡ ಹೇಳಿದ್ದಾರೆ ಮ್ಯಾಕ್ಸಿಮಲ್ಲಿ ಎಷ್ಟು ಸ- ಸಹಾಯ ಮಾಡೋಕ್ಕಾಗುತ್ತೋ ಹಾಗೆ ಅಂತ. ಇದನ್ನ ಸ್ವಲ್ಪ ಏನಾದರೂ ಒಂದು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಮಾರ್ಗದರ್ಶನದ ಮೇಲೆ ಸ್ವಲ್ಪ ಒಂದು ಐದಾರು ಜನರನ್ನ ಪ್ರೊಫೆಷನಲ್ಸ್ ಇಟ್ಟು, ಎಲ್ಲ ಡಿಪಾರ್ಟ್ಮೆಂಟ್ಸ್ ಇಟ್ಟು, ನಮ್ಮ ಡಿಪಾರ್ಟ್ಮೆಂಟು ಸೇರಿ ಅವ್ರಿಗೊಂದು ಸೊಲ್ಯೂಷನ್ನ ಆದಷ್ಟು ಬೇಗ. ಸೊ ನನ್ನ ಪ್ರಕಾರ ಇಪ್ಪತ್ತು.